ఇంకా లైన్ కదా అమ్మా ఇట్లా.
ಎಲ್ಲರಿಗೂ ಇಲ್ಲಿ ಶಾಲೆಯ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲ ನಮ್ಮನ್ನು ಅಧ್ಯಕ್ಷರಾಗಿ ನಮ್ಮ ಪೋಷಕರು ಮತ್ತು ನಮ್ಮ ಶಿಕ್ಷಕರು, ಮುಖ್ಯ ಶಿಕ್ಷಕರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ಇಷ್ಟು ದಿವಸ, ಇಷ್ಟು ವರ್ಷಗಳಿಂದ ಎಷ್ಟು ನಮ್ಮ ಅಧ್ಯಕ್ಷರುಗಳು ಮುಂದುವರಿಸ್ಕೊಂಡು ಏನೂ ತೊಂದರೆ ಇಲ್ದಿರ ಶಾಲೆ ಅಭಿವೃದ್ಧಿ ಮಾಡ್ಕೊಂಡು ಬಂದ, ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇದೇ ಒಂದು ಅಭಿವೃದ್ಧಿಯನ್ನು ಮುಂದೆ ಸಾಗುತ್ತಾ ನಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೆ ಒಳ್ಳೆಯ ಒಂದು ಬುನಾದಿ ಹಾಕ್ಕೊಂಡು ನಮ್ಮ ಮಕ್ಕಳನ್ನು ಒಳ್ಳೆಯ ಏನೇನು ಕೊಡಬೇಕು ನಮ್ಮ ಮಕ್ಕಳಿಗೆ, ನಮ್ಮ ಪೋಷಕರಿಗೆ, ಪೋಷಕರ ಮೀಟಿಂಗ್, ಪೋಷಕರ ನಡೆ ಮತ್ತು ಮಕ್ಕಳ ನಡೆ ಶಾಲೆಯ ಕಡೆಗೆ ಎಲ್ಲನೂ ಅಭಿವೃದ್ಧಿ ಅಂತ ಕರ್ಕೊಂಡು ನಮ್ಮ ಶಾಲೆಯನ್ನು ಮುಂದುವರಿಸಿಕೊಂಡು ಎಲ್ಲರೂ ನಮ್ಮ ಪೋಷಕರ ವರ್ಗದವರು, ಸದಸ್ಯರನ್ನ, ನಮ್ಮ ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ, ಸದಸ್ಯರನ್ನ ಮತ್ತು ಅಡುಗೆ ಸಿಬ್ಬಂದಿನ, ನಮ್ಮ ಶಾಲಾ ನಮ್ಮ ಮುಖ್ಯ ಶಿಕ್ಷಕರನ್ನ, ಸಹ ಶಿಕ್ಷಕರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನು ಒಗ್ಗೂಡಿಸಿಕೊಂಡು ಅಭಿವೃದ್ಧಿಯನ್ನು, ನಮ್ಮ ಶಾಲೆಯನ್ನು ಅಭಿವೃದ್ಧಿಯನ್ನು ಮಾಡಿಕೊಂಡು ಸಾಗುತ್ತೇನೆಂದು ಈ ಮೂಲಕ ನಾನು ಈ ಎರಡು ಮಾತನ್ನು ಮುಂದಿನ ಈ ಇಪ್ಪತ್ತ ಆರು ಇಪ್ಪತ್ತೇಳನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಕ ಪೋಷಕರ ಮತ್ತು ಮಕ್ಕಳ ನಡೆ ಶಾಲೆಯ ಕಡೆಗೆ ಆ ಕಡೆ ಗಮನ ಆಕರ್ಷಿಸಿ ಪ ಕರಪತ್ರವನ್ನು ಹೊರಡಿಸಿ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಅನುದಾನಗಳು, ಪಠ್ಯ ಸೌಲಭ್ಯಗಳನ್ನು ಸರ್ಕಾರ ಎಷ್ಟು ನಮ್ಮ ಸರ್ಕಾರಿ ಶಾಲೆಗೆ ಕೊಡ್ತಾ ಇದ್ದಾರೆ, ಎಲ್ಲ ನಮ್ಮ ಪೋಷಕರಿಗೆ ಮನೆ ಮನೆಗೆ ತೆರಳಿ ನಮ್ಮ ಒಂದು ಬೇಡಿಕೆಗಳನ್ನು ನಮ್ಮ ಶಾಲೆ ನಮ್ಮ ಶಾಲೆಯನ್ನು ಉಳಿಸಬೇಕು, ನಮ್ಮ ಕನ್ನಡ ಶಾಲೆಯನ್ನು ಉಳಿಸಿ ಬೆಳೆಸಬೇಕು, ನಮ್ಮ ಮಕ್ಕಳನ್ನು ಉನ್ನತ ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕಂತ ಬುನಾದಿ ಹಾಕಿ ಎಲ್ಲ ಪ ಮನೆ ಮನೆಗೆ ಭೇಟಿ ಮಾಡಿ ಪ್ರತಿ ಮನೆಯಲ್ಲೊಂದು ಕರಪತ್ರವನ್ನು ನೀಡಿ ಆ ಕರಪತ್ರದ ಮೂಲಕ ಮಕ್ಕಳನ್ನು ದಾಖಲಾತಿ ಮಾಡಿಕೊಳ್ಳೋದನ್ನು ಶ್ರಮಿಸುತ್ತೇವೆ ನಾವು. ಮತ್ತು ಅದೇ.
ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಶ್ಯಾಮಲಾ ಮೇಡಮ್ ಮತ್ತು ನಾಗವೇಣಿ ಮಿಸ್ ಮೇಡಮ್ನವ್ರಿಗೆ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಈ ದಿನ ಮುನಿರಾಜು ಅವರದ್ದು ಮೂರು ವರ್ಷ ಅವಧಿ ಮುಕ್ತಾಯವಾಯಿತು. ಎಲ್ಲ ಸ್ಕೂಲ್ ಪೇರೆಂಟ್ಸು ಎಲ್ಲ ಸೇರಿ ನಾವು ಒಗ್ಗೂಡಿ ಒಗ್ಗೂಡಿಸ್ಕೊಂಡು ಹೋಗಿ ಗುರಪ್ಪ ಜಿ ಮತ್ತು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ರಮಣಿ ಅನ್ನೋ ಇಬ್ಬರನ್ನ ಸ್ಕೂಲ್ ಪೇರೆಂಟ್ಸ್ ಆಯ್ಕೆ ಮಾಡಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಪ್ರತಿ ಮನೆಗೆ ಭೇಟಿ ನೀಡಿ ಸ್ಕೂಲ್ ಪೇರೆಂಟ್ಸ್ ಆಗಲಿ, ಸ್ಕೂಲ್ ಟೀಚರ್ಸ್ ಆಗಲಿ, ಮನೆ ಮನೆಗೆ ಭೇಟಿ ನೀಡಿ ಸರ್ಕಾರಿ ಶಾಲೆಯನ್ನು ಉಳಿಸಬೇಕು ಎಂದು ನಾವು ಮನೆ ಮನೆ ಭೇಟಿ ಮಾಡಿ ಸ್ಕೂಲ್ ಪೇರೆಂಟ್ಸ್ ತಂದೆ ತಾಯಿ ಮುಖಾಂತರ ಹೋಗಿ ಪ್ರತಿಯೊಬ್ಬರನ್ನು ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಇಲ್ಲೇ ಓದಿಸ್ಬೇಕು, ಸೇರಿಸ್ಬೇಕಂತ ನಾವು ಮನವಿ ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೀವಿ. ನಾವು ಸ್ಕೂಲ್ ಓದಕ್ಕೆ ಹೋಗುವಾಗ ತುಂಬ ತೊಂದರೆಗಳಿದ್ವು ನಮಗೆ. ಈಗಿನ ಕಾಲದಲ್ಲಿ ಸರ್ಕಾರಗಳು ಎಷ್ಟು ಸೌಲಭ್ಯ ಕೊಟ್ಟರೂ ಸಾಲದು ಮಕ್ಕಳಿಗೆ. ಕುಡಿಯೋ ನೀರಿಂದ ಊಟ, ಮಧ್ಯಾಹ್ನ ಬಿಸಿ ಊಟ, ಹಾಲು ಎಲ್ಲ ಪ್ರತಿಯೊಂದು ಸಿಗ್ತಾ ಇದೆ ಹುಡುಗ ಸ್ಕೂಲ್ ಹುಡುಗರಿಗೆ. ನಮ್ಗೆ ತುಂಬ ಸಂತೋಷ. ನಾವು ಮನೆಯಲ್ಲಿ ಎಷ್ಟು ಅವ್ರಿಗೆ ಪೌಡ್ರು ಆ ಸಮೇತ ಎಲ್ಲ ಖರ್ಚು ಮಾಡಿದ್ರೂ ಅದೇ ದುಡ್ಡು ಮತ್ತೆ ವರ್ಷಕ್ಕೊಂದ್ಸತಿ ಎರಡು ಸತಿ ಸ್ಕಾಲರ್ಶಿಪ್ ಅಂತ ಸರ್ಕಾರ ಹಾಕ್ತಾ ಇದೆ. ಇಂಥ ಸೌಲಭ್ಯಗಳು ನಾವು ಓದುವಾಗ ಯಾರಿಗೂ ಸಿಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಪ್ರತಿಯೊಂದು ಸಿಗ್ತಾ ಇದೆ. ಎಲ್ಲ ಸ್ಕೂಲ್ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ. ಈಗ ಆಯ್ಕೆ ಆಗಿರುವ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆಲ್ಲ ಒಳ್ಳೆ ಆಗಲಿ. ನಮ್ಮ ಬ್ಯಾಟರಾಯನಹಳ್ಳಿ ಗ್ರಾಮದಲ್ಲಿ ಪ್ರತಿಯೊಬ್ಬರೂ ಇನ್ನು ಮಕ್ಕಳು ಒಂದನೇ ಕ್ಲಾಸ್ ಬರೋ ಮಕ್ಕಳಿಗೆಲ್ಲ ಅವರಾಗಿ ಅವರೇ ಬ್ಯಾಟ್ ಬ್ಯಾಟರಾಯನಹಳ್ಳಿ ಸರ್ಕಾರಿ ಶಾಲೆ ಸ್ಕೂಲ್ಗೆ ಸೇರಿಸ್ಬೇಕಂತ ನಾವೆಲ್ಲರ ಹತ್ರನೂ ಕೈ ಜೋಡಿಸಿ ಮನವಿ ಮಾಡ್ತೀವಿ. ನಮಸ್ಕಾರ.
ಇಲ್ಲಿ ಈ ದಿನ ಹೊಸದಾಗಿ ಎಸ್ ಡಿ ಎಂ ಸಿ ಸದಸ್ಯರನ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ ಗುರಪ್ಪ ಅವರಿಗೆ. ನಮ್ಮ ಶಾಲಾ ಪರವಾಗಿ, ಮಕ್ಕಳ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ಹಾಗೂ ಪೋಷಕರ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತೇವೆ. ಹಾಗೆ ಇವರು ಗುರಪ್ಪ ಅವರು ನಮ್ಮ ಶಾಲೆಗೆ ತುಂಬ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಶಾಲೆಗೆ ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅಂತ ಕೂಡ ನಾವೆಲ್ಲ ಮನೆ ಮನೆ ಭೇಟಿ ಮಾಡಿ ಮಕ್ಕಳನ್ನು ಸೇರಿಸ್ಕೊಂತೀವಿ ಅಂತ ಕೂಡ ಅವ್ರು ಹೇಳಿದ್ದಾರೆ.
ಫೋನ್ చేయనా?
ಅದೇ ರೀತಿ ಕೂಡ ನಾವು ಕೂಡ ನಡ್ಕೊತೀವಿ ಅಂತ ಹೇಳ್ತಾ.
ಕಿರಿಯ ಪ್ರಾಥಮಿಕ ಶಾಲೆ ಬ್ಯಾಟರಾಯನಹಳ್ಳಿ ಶಾಲೆಯಿಂದ ನೂತನವಾಗಿ ಎಸ್ ಡಿ ಎಂ ಸಿ ರಚನೆಯನ್ನು ಮಾಡಿದ್ದೀವಿ. ಈ ಒಂದು ರಚನೆಯಲ್ಲಿ ಅಧ್ಯಕ್ಷರನ್ನಾಗಿ ಗುರಪ್ಪ ಅವರನ್ನು ಮತ್ತು ಉಪಾಧ್ಯಕ್ಷರಾಗಿ ರಮಣಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಇವರು ನಮ್ಮ ಶಾಲೆಗೆ ಬೇಕಾಗಿರುವಂತಹ ಎಲ್ಲ ಸೌಕರ್ಯಗಳನ್ನು, ಅಭಿವೃದ್ಧಿಗೆ ಬೇಕಾಗಿರುವಂತಹ ಎಲ್ಲ ಪಥದಲ್ಲಿ ನಡ್ಕೊಂಡು ಹೋಗ್ತಾರೆ ಅನ್ನುವಂಥ ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಇದರ ಇದಕ್ಕಿಂತ ಮೊದಲಿದ್ದಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮುನಿರಾಜ್ರವರಿದ್ದರು. ತುಂಬ ರೀ ಚೆನ್ನಾಗಿ ಮೂರು ವರ್ಷಗಳ ಯಾವುದೇ ಕುಂದುಕೊರತೆ ಇಲ್ದಿರ ಶಾಲೆಯನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ ಇವರು ಸಹ ಮುಂದಿನ ಮೂರು ವರ್ಷಗಳು ನಡ್ಸ್ಕೊಂಡು ಹೋಗ್ತಾರೆ ಅಂತ ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಇನ್ನು ನಮ್ಮ ಶಾಲೆಗೆ ದಾಖಲಾತಿಯನ್ನು ಹೆಚ್ಚಿಸ್ಕೋಬೇಕು ಅನ್ನೋ ಒಂದು ನಿಷ್ಠೆಯಿಂದ ನಾವು ಈ ಎಸ್ ಡಿ ಎಂ ಸಿ ಅವ್ರನ್ನ ಕೇಳ್ಕೊಳ್ತಾ ಇದ್ವಿ. ಏನಪ್ಪಾ ಅಂತಂದ್ರೆ, ಸರ್ಕಾರಿ ಶಾಲೆಯಲ್ಲಿ ಬರುವಂತಹ ಎಲ್ಲ ಸೌಕರ್ಯಗಳು ಇದೆ, ಆದರೆ ದಾಖಲಾತಿ ಮಾತ್ರ ಕುಂಠಿತವಾಗ್ತಾನೆ ಇದೆ. ಈ ಕುಂಠಿತವಾಗೋದಕ್ಕೆ ಕಾರಣ, ಮೂಲ ಕಾರಣ ಏನಪ್ಪಾ ಅಂತಂತಂದ್ರೆ, ಪೋಷಕರಲ್ಲಿ ಸರ್ಕಾರಿ ಶಾಲೆ ಮೇಲೆ ಇರುವಂತಹ ಒಲವು ಕಡಿಮೆ ಆಗಿದೆ ಅನ್ನೋ ಅನ್ನೋ ಒಂದು ಭಾವನೆ ನನಗಿದೆ. ನಮ್ಮ ಈ ಒಂದು ಶಾಲೆಯಿಂದನೇ ಎಸ್ ಡಿ ಎಂ ಸಿ ಅವರನ್ನ ನಾವು ಮುಂದಿನ ವರ್ಷಕ್ಕೆ ದಾಖಲಾತಿ ಸಮಯದಲ್ಲಿ ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟು ಅವರ ಪೋಷಕರ ಮನವೊಲಿಸಿ ಖಾಸಗಿ ಶಾಲೆಗೆ ಹೋಗ್ತಾ ಇರುವಂತಹ L K G U K G ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿ ಅನ್ನುವಂತಹ ಭರವಸೆ.